ಸಂಭಾವ್ಯ ಬ್ಯಾಂಕ್ ಮುಷ್ಕರ. ಇದೇ ವಾರಾಂತ್ಯದಿಂದ 5 ದಿನ ಬ್ಯಾಂಕ್ ರಜೆ ಇರುತ್ತೆ, ನೆನಪಿರ್ಲಿ. ವಿವಿಧ ಬ್ಯಾಂಕ್ ಯೂನಿಯನ್ಗಳು ಬೇರೆ ಬೇರೆ ದಿನಾಂಕದಂದು ಮುಷ್ಕರಕ್ಕೆ ಕರೆ ಕೊಟ್ಟಿರುವ ಹಿನ್ನೆಲೆಯಲ್ಲಿ ಕ್ರಿಸ್ಮಸ್ ಸುತ್ತಮುತ್ತ ಒಟ್ಟು 5 ದಿನ ಬ್ಯಾಂಕ್ ವ್ಯವಹಾರ ಸ್ಥಗಿತಗೊಳ್ಳೋ ಸಾಧ್ಯತೆ ಇದೆ. ಇದೇ ಶುಕ್ರವಾರ ಡಿಸೆಂಬರ್ 21ರಿಂದ 26ರವರೆಗೆ ಒಂದು ವೇಳೆ ಬ್ಯಾಂಕ್ ನೌಕರರ ಒಕ್ಕೂಟದ ನಡುವೆ ನಡೆಯುವ ಒಂದು ಮಾತುಕತೆ ಫಲಪ್ರದವಾಗದೇ ಇದ್ರೆ ಸಾಲು ಸಾಲು ಅಂದ್ರೆ 6 ದಿನ ಒಂದಿನ ಹೊರತುಪಡಿಸಿ ಬ್ಯಾಂಕ್ ವಹಿವಾಟು ಸಂಪೂರ್ಣ ಸ್ಥಗಿತಗೊಳ್ಳಲಿದೆ. ಅಖಿಲ ಭಾರತ ಬ್ಯಾಂಕ್ ಅಧಿಕಾರಿಗಳ ಒಕ್ಕೂಟ ಶುಕ್ರವಾರ ಪ್ರತ್ಯೇಕವಾಗಿ ಮುಷ್ಕರಕ್ಕೆ ಕರೆ ಕೊಟ್ಟಿವೆ. ಇದಲ್ಲದೆ UFBU ಅಂದರೆ United Forum of Bank Union December 26ರಂದು ಬಂದ್ಗೆ ಕರೆ ಕೊಟ್ಟಿದೆ. ವಿಜಯ ಬ್ಯಾಂಕ್, ಬ್ಯಾಂಕ್ ಆಫ್ ಬರೋಡಾ ಹಾಗೆ ದೇನಾ ಬ್ಯಾಂಕ್ ವಿಲೀನ ವಿರೋಧಿಸಿ 26ರಂದು ಬಂದ್ಗೆ ಕರೆ ಕೊಡಲಾಗಿದೆ. 21ನೇ ತಾರೀಕು ವೇತನ ತಾರತಮ್ಯ ಸೇರಿದಂತೆ ವಿವಿಧ ಬೇಡಿಕೆಗಳನ್ನಿಟ್ಟು ಮುಷ್ಕರಕ್ಕೆ ಕರೆ ಕೊಡಲಾಗಿದೆ. ಹಾಗಾಗಿ ಒಂದಿನ ರಜೆ ಹಾಕಿದ್ರೆ 6 ದಿನ ರಜೆಯ ಸವಿಯನ್ನ ನೌಕರರು ಅನುಭವಿಸಬಹುದಾಗಿದೆ. ಡಿಸೆಂಬರ್ 21ನೇ ತಾರೀಕು ಅಖಿಲ ಭಾರತ ಬ್ಯಾಂಕ್ ಅಧಿಕಾರಿಗಳ ಒಕ್ಕೂಟ ಕರೆ ಕೊಟ್ಟಿರೋ ಮುಷ್ಕರ. ಡಿಸೆಂಬರ್ 22ನೇ ತಾರೀಕು 4ನೇ ಶನಿವಾರ, ಡಿಸೆಂಬರ್ 23ನೇ ತಾರೀಕು ಭಾನುವಾರ, ಡಿಸೆಂಬರ್ 24ನೇ ತಾರೀಕು ವರ್ಕಿಂಗ್ ಡೇ, ಡಿಸೆಂಬರ್ 25ನೇ ತಾರೀಕು ಕ್ರಿಸ್ಮಸ್ ರಜೆ, ಡಿಸೆಂಬರ್ 26ನೇ ತಾರೀಕು UFBU ಕರೆ ಕೊಟ್ಟಿರುವ ಮುಷ್ಕರ. ಸೊ ಈ 5 ದಿನಗಳು ಬ್ಯಾಂಕ್ಗಳು ಬಂದ್ ಆಗಲಿವೆ ಅಂತ ಹೇಳಲಾಗ್ತಿದೆ. ನೆನಪಿರ್ಲಿ, ಅಷ್ಟರೊಳಗೆ ನಿಮ್ಮದು ಯಾವುದೇ ಒಂದು ಟ್ರಾನ್ಸಾಕ್ಷನ್ ಆಗಿರ್ಬೋದು ಅಥವಾ ಏನೇ ಇರ್ಬೋದು ಬೇಗ ಮುಗಿಸ್ಕೊಳ್ಳಿ. 21ನೇ ತಾರೀಕಿಂದ ಬ್ಯಾಂಕ್ಗಳು ಬಂದಾಗತ್ವೆ.